ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು Uttar Karnataka ಕಡೆ ಸ್ಪೆಷಲ್ karchikai ಅಂತ ಹೇಳಿ ಸಿಗ್ತಾವ್ರಿ. ಈ ಮಳೆಗಾಲದಿಂದ ಒಂದು ಸ್ವಲ್ಪ ಜಾಸ್ತಿ ಬರ್ತಿರ್ತಾವ ಅವೆಲ್ಲ. ಮಾರ್ಕೆಟ್ನಾಗ ಉತ್ತರ ಕರ್ನಾಟಕ ಕಡೆ ಎಲ್ಲಾನು ಕಡೆ ಬರ್ತಾವ. ಅವು ಹೆಂಗೆ ಮಾಡೋದು ಪಲ್ಯ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ರೀ. ಇವು karchikai ಮೊದ್ಲು ಮಾರ್ಕೆಟ್ನಾಗ ಭಾಳ ಮಾರ್ತಿದ್ದಿಲ್ಲ ರೀ. ಈಗ ಮಾರ್ಕೆಟ್ನಾಗ ಭಾಳ ಬರ್ಲಿಕತ್ತಾವ್ರಿ. ಈಗ ಸ್ವಲ್ಪ ಕೈ ಕೈ ಇರ್ತಾವೆ ಕರೆ, ಆದರೂ ಭಾರಿ ಟೇಸ್ಟ್ ಇರ್ತಾವ್ರಿ. ಆದ್ರೆ ನಮ್ಮ ಹೊಲದಾಗೆ ಬೆಳ್ದಿತ್ತು ರೀ. ಅವೇನು ನಾವು ಬಿತ್ತುದಿಲ್ಲ ಏನೂ ಇಲ್ಲ ರೀ, ಬೀಜ ತಾವೇ ಎದ್ದಿರ್ತಾವ ಅವು. ನಮ್ಮ ಮನೆಯವ್ರು ಹೊಲಕ್ಕೆ ಹೋಗಿದ್ರು, ಹೊಲಕ್ಕೆ ಹೋಗಿ ಅವು ಬಳ್ಳಿನ ಕಿತ್ಕೊಂಬಂದಿದ್ದರು ರೀ. ಈ ಥರ ಬಳ್ಳಿ ಕಿತ್ಕೊಂಬಂದಾರ, ಅದು ತೋರ್ಸಿ ನೋಡ್ರಿ. ಆ ಬಳ್ಳಿ ಕಿತ್ಕೊಂಬಂದು ಅವೆಲ್ಲ ಹರಿದಿಟ್ಟಿದ್ದರು ರೀ. ಎಲ್ಲ ಹುಡುಕ್ಯಾಡಿ ಹರಿಬೇಕ್ರಿ ಅವು. ಅಷ್ಟು ಹರಿದು ತುಂಬಿರ್ತಾವ್ರಿ ಅವಕ್ಕೆ ದಂಡಿಗೆ. ಆ ಕಡೆ ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ತುಂಬಿರ್ತಾವ ಅವು. ಕಟ್ ಕೈಲೇನೆ ಊರ್ಲೆ ಚೂಟಿ ಸೋಸಿ ಇಟ್ಕೋಬೇಕ್ರಿ. ಒಂದು ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೀನಿ ರೀ. ನೀವು ಬೆಳ್ಳುಳ್ಳಿ ಹಾಕ್ಲಾರ್ದೆ ಮಾಡ್ಬೋದು, ತಿನ್ನೋ ತಿನ್ನಲ್ಲ ಬೆಳ್ಳುಳ್ಳಿ ಅಂದ್ರೆ ಹಾಕ್ಲಾರ್ದೆ ಮಾಡ್ಬೋದು ರೀ. ಅಂದ್ರೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಆಗ್ತದೆ ರೀ. ಒಂದು ಗಡ್ಡಿ ಚಂದ ಸಣ್ಣಗೆ ಕುಟ್ಟಿಟ್ಟೀನಿ ರೀ. ಕುಟ್ಟಿ ಒಂದು ಕಡಾಯಿ ಇಟ್ಟೀನಿ. ಕಡಾಯಿದಾಗ ಗ್ಯಾಸ್ ಹೊತ್ತಿಸಿ ಕಡಾಯಿದಾಗ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ಅದು ಎಣ್ಣೆ ಕಾಯ್ದ ತಕ್ಷಣ ಇವು ಬೆಳ್ಳುಳ್ಳಿ ಕುಟ್ಟಿ ಇಟ್ಕೊಂಡಿರ್ತೀವಲ್ಲ ರೀ, ಅದು ಹಾಕ್ಬೇಕು. ಅದು ಹಾಕಿ ಚೆಂದಾಗಿ ಫ್ರೈ ಮಾಡ್ಬೇಕು ರೀ. ಅದು ಸ್ವಲ್ಪ ಅವು ಕೆಂಪು ಆತಾವಲ್ಲ, ಇವು ಹಾಕಿ ಬಿಡ್ಬೇಕು ರೀ. karchikai ಸೋಸಿ ಇಟ್ಕೊಂಡಿರ್ತೀವಲ್ಲ ರೀ, ಅವು ಹಾಕ್ಬೇಕು. ಹಾಕಿ ಚೆಂದಾಗಿ ಹುರ್ಕೋಬೇಕು ರೀ ಅವು. ಈಗ ಅವು ತುಂಬ ತಕ್ಕೋತೀವಲ್ಲ ರೀ, ತುಂಬ ತಕ್ಕೊಂಡಿಂದ ಅವತ್ತೇ ಮಾಡಬೇಕು. ಎಂದು ತುಂಬ ತೆಗೆದಿರ್ತೀವಿ ಅವತ್ತೇ ಮಾಡ್ಬೇಕು. ಇಲ್ಲ ಮರುದಿನ ಹಾಗೆ ಇಟ್ಟೇವಂದ್ರೆ, ನಾವು ಇವತ್ತು ಮಾಡೋದು ಬೇಡಪ್ಪ ನಾಳೆ ಮಾಡ್ತೀವಿ ಬಿಡು ಅಂದೇವಂದ್ರೆ ಅವೆಲ್ಲ ಹಿಂಗೆ ಒಡೆದು ಬಿಡ್ತಾವ್ರಿ ಅವು. ಯಾಕೋ ಏನೋ ಯಾರಿಗೆ ಗೊತ್ತಾ, ಅವು ಒಡೆದು ಬಿಡ್ತಾವ್ರಿ. ಒಡೆದು ಬೀಜ ಎಲ್ಲ ಹೊರಗೆ ಬಂದ್ಬಿಡ್ತಾವೆ ಅವು. ಈ ಥರ ಸ್ವಲ್ಪ ಚೆಂದಾಗಿ ಹುರ್ಕೊಂಡು ಅದಕ್ಕೊಂಚೂರು ಹೌದಲ್ಲ ಅನ್ನಂಗೆ ಉಪ್ಪು ಹಾಕ್ಬೇಕು ರೀ. ಉಪ್ಪು ಹಾಕಿ ಮತ್ತೆ ಚೆಂದಾಗಿ ಹುರ್ಕೋಬೇಕು. ಅವು ಕೆಂಪಾಗಂಗೆ ಹಂಗೆ ಆಗಂಗೆ ಹುರಿದು ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಬೇಕು ರೀ. ನೀವು ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಕುಟ್ಟಿ ಹಾಕ್ಕೋತಾರೆ ರೀ. ಖಾರ ಭಾಳ ತಿನ್ನೋರು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕೈದು ತೊಗೊಂಡು ಪೇಸ್ಟ್ ಮಾಡಿ ಹಾಕ್ತಾರೆ. ಇಲ್ಲ ಕಡ್ಬತ್ ಕಲ್ಲು ಇರ್ತದಲ್ಲ, ಅದ್ರಾಗ ಹಳ್ಕ ಬಳ್ಕ ಕುಟ್ಟಿ ಹಾಕ್ತಾರೆ. ನಾವೇನದ ಸ್ವಲ್ಪ ಖಾರ ಪುಡಿನೇ ಹಾಕೀನಿ ರೀ ಮನ್ಯಾಗ ಇದ್ದದ್ದು. ಖಾರ ಪುಡಿ ಹಾಕಿ ಹಿಂಗೆ ಚಂದ ತಿರುವಾಡೀನಿ ರೀ. ಅದು ಬಕ್ರಿಗೆ ಹಚ್ಕೊಂಡು ತಿನ್ಬೇಕು, ಚಪಾತಿ ಟೇಸ್ಟ್ ಹತ್ತಲ್ಲ ರೀ. ಬಕ್ರಿ ಮಾಡ್ಕೊಂಡು ಬಕ್ರಿಗೆ ಹಚ್ಕೊಂಡು ತಿನ್ಬೇಕು ರೀ. ಈ ಥರ ಭಾರಿ ರುಚಿ ಹತ್ತದ್ರಿ ಅದು. ಈಗಂತೂ ಮಾರ್ಕೆಟ್ನ್ಯಾಗ ರಗಡ್ ಸಿಗ್ತಾವ್ರಿ ಈ ದಿನದಾಗ, ಈ ಟೈಮ್ದಾಗೆ ಸಿಗ್ತಾವ್ರಿ ಸೀಸನ್. ಶುಗರ್ದವ್ರಿಗೆ ಇದ್ರವ್ರಿಗೆ ಭಾಳ ಚಲೋ ಅನಿಸ್ತದ್ರಿ ತಿಂದ್ರೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲ ನಿಮ್ಮ ಫ್ರೆಂಡ ಫ್ಯಾಮ್ಲಿಯವ್ರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.